ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಟ್ಟಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಚಾರಕ್ಕೆ ಬ್ಯಾಟರಿ ಚಾಲಿತ ವಾಹನವನ್ನ ಟಿಬಿ ಬೋರ್ಡ್ ತಂದಿದೆ. ಟಿಬಿ ಗೇಟ್ ರಿಪೇರಿಗೆ ತೊಂದರೆಯಾಗದಂತೆ ಎಚ್ಚರಿಕೆಯನ್ನ ಕೂಡ ವಹಿಸಲಾಗಿದ್ದು, ಕ್ರಸ್ಟ್ ಗೇಟ್ಗಳ ಮೇಲಿನ ಸೇತುವೆಗಳ ಮೇಲೆ ವಾಹನ ಸಂಚಾರಕ್ಕೆ ಈಗ ಬ್ಯಾಟರಿ ಚಾಲಿತ ವಾಹನವನ್ನ ತರಲಾಗಿದೆ. ಎಸ್, ಒಂದು ಕಡೆ ಈಗ ಗೇಟನ್ನ ಮತ್ತೆ ಫಿಕ್ಸ್ ಮಾಡಬೇಕು ತಾತ್ಕಾಲಿಕವಾಗಿ ಅಂತ ಹೇಳಿ ಕೆಲಸಗಳು ಕೂಡ ಅಬ್ಬರದಿಂದ ಜರುಗ್ತಾ ಇರುವಂಥದ್ದು. ಇವತ್ತು ಸಂಜೆಗೆ ಈಗ ಗೇಟ್ ಫಿಕ್ಸ್ ಮಾಡುವ ಕಾರ್ಯ ಕೂಡ ಆರಂಭಗೊಳ್ಳಲಿದೆ. ಇತ್ತ ನಾನಾ ಪ್ರಯತ್ನಗಳನ್ನ ಕೂಡ ಪಡಲಾಗ್ತಾ ಇದೆ. ಇನ್ನು ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಸಂಚಾರಕ್ಕೆ ಬ್ಯಾಟರಿ ಚಾಲಿತ ವಾಹನವನ್ನ ಟಿಬಿ ಬೋರ್ಡ್ ತಂದಿದೆ. ಎಸ್, ಇದೇ ವಾಹನ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಅಂದ್ರೆ ಪ್ರವಾಸಿಗನ ಪ್ರವಾಸಿಗರನ್ನ ಕರೆದುಕೊಂಡು ಹೋಗೋದಕ್ಕೆ ಇರುವಂತಹ ಬ್ಯಾಟರಿ ಚಾಲಿತ ವಾಹನಗಳಿವು. ಸದ್ಯಕ್ಕೆ ಈಗ ಸಂಚಾರಕ್ಕೆ ಇದೇ ವಾಹನಗಳನ್ನ ಟಿಬಿ ಬೋರ್ಡ್ ಕೂಡ ತಂದಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಮಂಜುನಾಥ್, ಸದ್ಯಕ್ಕೆ ಈಗ ತಾತ್ಕಾಲಿಕ ಗೇಟ್ ಅಳವಡಿಕೆಗೆ ಟಿಬಿ ಬೋರ್ಡ್ ಸದ್ ಏನು ಸಿದ್ಧತೆಗಳನ್ನ ನಡೆಸಿಕೊಳ್ತಾ ಇದೆ. ಅದ್ರ ಮಧ್ಯೆ ಈಗ ಸಂಚಾರಕ್ಕೆ ಬ್ಯಾಟರಿ ಚಾಲಿತ ವಾಹನಗಳನ್ನ ಕೂಡ ಕರೆತರಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಈಗ ಈಗೇನ್ ಕ್ರಸ್ಟ್ ಗೇಟ್ ಅನ್ನ ಸಾಯಂಕಾಲದ ಒಳಗಡೆ ಅಳವಡಿಸ್ತಾರೆ ಅನ್ನುವಂಥದ್ದು ಕೂಡ ಈಗಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಇವತ್ತೇ ಅಳವಡಿಸ್ತಾರೆ ಗೇಟ್ ಅನ್ನುವಂಥದ್ದು ಕೂಡ ಅಧಿಕಾರಿಗಳು ಮೇ ಕೊಟ್ಟಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಕೂಡ ಅಧಿಕಾರಿಗಳು ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. ಇವತ್ತು ಸಿಎಂ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ಕೆಲವೇ ಗಂಟೆಗಳಲ್ಲೂ ಕೂಡ ಸಿಎಂ ಕೂಡ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟ ನಂತರವಷ್ಟೇ ಅಧಿಕಾರಿಗಳೊಂದಿಗೆ ವೈಕುಂಠ ಅತಿಥಿ ಗೃಹದಲ್ಲೂ ಕೂಡ ಮುಖ್ಯಮಂತ್ರಿಗಳು ಆ, ಏನು ಅಧಿಕಾರಿಗಳ ಜೊತೆ ವಿಶೇಷ ಸಭೆಯನ್ನ ನಡೆಸ್ತಾರೆ. ಮತ್ತು ಈ ಕ್ರಸ್ಟ್ ಗೇಟ್ ಏನಿದೆ ಇದು ಕೇವಲ ತಾತ್ಕಾಲಿಕ ಗೇಟ್ ಆಗಿರೋದ್ರಿಂದ ನಂತರದ ದಿನಗಳಲ್ಲಿ ಪರ್ಮನೆಂಟ್ ಗೇಟ್ ಅನ್ನ ಯಾವ ರೀತಿ ಅಳವಡಿಸಬೇಕು, ಅದನ್ನ ಯಾವಾಗ ಅಳವಡಿಸ್ಬೇಕು, ನೀರು ಖಾಲಿ ಮಾಡಿ ಆದ್ಮೇಲೆ ಅಳವಡಿಸ್ಬೇಕಾ ಅಥವಾ ನೀರು ಇರುವಾಗಲೇ ಅದನ್ನ ಅಳವಡಿಸೋದಕ್ಕೆ ಏನಾದ್ರೂ ಒಂದು ಪ್ಲಾನಿಂಗ್ ಇದೆನಾ ಅನ್ನುವಂಥದ್ದು ಕೂಡ ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿಗಳು ಒಂದು ಚರ್ಚೆಯನ್ನ ಮಾಡ್ತಾರೆ. ನಂತರವಷ್ಟೇ ಅದು ಯಾವ ರೀತಿಯಾದಂತದ್ದ ಆ ಗೇಟ್ ಅನ್ನ ಕೂಡಿಸ್ಬೇಕನ್ನುವಂಥದ್ದು ಕೂಡ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ನಂತರವೇ ಅದನ್ನ ಅಳವಡಿಸೋದಕ್ಕೆ ಒಂದು ಯೋಜನೆಯನ್ನ ರೂಪಿಸ್ತಾರೆ. ಇನ್ನು ಈಗ ಈ ಹವಾಮಾನ ಅಂದ್ರೆ ಹಂಪಿ ವರ್ಲ್ಡ್ ಹೆರಿಟೇಜ್ ಅಥಾರಿಟಿ ಅನ್ನುವಂಥದ್ದು, ಅಂದ್ರೆ ಹವಾಮಾನ ಹಂಪಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಇವತ್ತು ಬ್ಯಾಟರಿ ಚಾಲಿತ ವಾಹನಗಳನ್ನ ಆ ಆ ಕ್ರಸ್ಟ್ ಗೇಟ್ಗಳೇನಿದೆ ಆ ಕ್ರಸ್ಟ್ ಗೇಟ್ಗಳ ಮೇಲೆ ಓಡಾಡುವಂತ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ ಗೇಟ್ ಏನಿದೆ ಅದು ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯ ಗೇಟ್ಗಳಿಗೆ ತೊಂದರೆ ಆಗದಂತೆ ಯಾವುದೇ ಭಾರಿ ವಾಹನಗಳು ಅಥವಾ ಕಾರ್ ಆಗ್ಲಿ, ಜೀಪ್ ಆಗ್ಲಿ, ಯಾವುದೇ ರೀತಿಯಾದಂತಹ ವಾಹನಗಳು ಈ ಕ್ರಸ್ಟ್ ಗೇಟ್ ಮೇಲೆ ಓಡಾಡುವ ಓಡಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಬ್ಯಾಟರಿ ಚಾಲಿತ ವಾಹನಗಳನ್ನ ತಿಳಿಸ್ಬೇಕು. ಅಂದ್ರೆ ಓಡಾಡೋದಕ್ಕೆ ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ, ಅಧಿಕಾರಿಗಳಿಗೆ ಬಳಕೆ ಮಾಡಬೇಕು ಅನ್ನುವಂಥದ್ದು ಕೂಡ ಈಗ ಬಂದಿರತಕ್ಕಂಥ ಮಾಹಿತಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಭಾರಿ ವಾಹನಗಳಿಗೆ ಇಲ್ಲಿ ಪ್ರವೇಶ ಇಲ್ಲ. ಹಾಗೆ ಜಿಲ್ಲಾಡಳಿತ ಕೂಡ ಸಾರ್ವಜನಿಕರಿಗೆ ಕೂಡ ನಿಷೇಧವನ್ನ ಹೇರಿರ್ತಕ್ಕಂಥದ್ದು ದಿವ್ಯಾ.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.